ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ಇವರೆಲ್ಲ ಕಡೆ ಫೋನ್ ಹುಡುಕ್ತಾನೆ ಇರ್ತಾರೆ, ಆದರೂ ಕೂಡ ಎಲ್ಲೂ ಸಿಗೋದಿಲ್ಲ. ಏನೋ ಏನೋ ಇದು ಹಿಂಗಾಗೋಯ್ತು, ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಅವ್ರು ಹೋಗಿರುವಂತಹ ಪಾರ್ಟಿ ಹಾಲು ಎಲ್ಲ ಕಡೆ ಹುಡುಕಿ ಹುಡುಕಿ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ಮನೋಜ್ ನೋಡಿದ್ರೆ ಆಫೀಸಿಗೆ ಹೋಗ್ತಾ ಇರ್ತಾನೆ. ಆಗ ರೋಹಿಣಿ ಹತ್ರ ಬಂದು, ರೋಹಿಣಿ ಇವತ್ತೊಂದಿನ ನೀನೇ ಹೋಗ್ಬಿಟ್ಟು ಆ ಸ್ಟಾಫೆಲ್ಲ ನೋಡ್ಕೊ, ಹಾಗೆ ಕಂಪ್ನಿನೂ ನೋಡ್ಕೊ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ನಾನು ಕ್ಲೈಂಟ್ ಕ್ಲೈಂಟ್ ಮೀಟಿಂಗ್ ಹೋಗಬೇಕು ಅಂತ ಹೇಳ್ತಾಳೆ. ಏನು ಕ್ಲೈಂಟ್ ಮೀಟಿಂಗಾ? ಈಗಲೂ ಕ್ಲೈಂಟು ಸೆಂಟು ಅಂತ ಎಲ್ಲ ಕೂತ್ಕೋಬೇಡ, ದೊಡ್ಡ ಬಿಸ್ನೆಸ್ ಮ್ಯಾನ್ ಹೆಂಡ್ತಿ ನೀನು, ಈಗ ನೀನು ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊಂಡ್ರೆ ಯಾರು ನೋಡ್ಕೋತಾರೆ? ಇವತ್ತು ನನಗೆ ಅರ್ಜೆಂಟಾಗಿ ಡೀಲರ್ನ ಮೀಟ್ ಮಾಡಬೇಕು, ನೀನು ಮೊದಲೋಗಿ ನೋಡು ಅಂತ ಹೇಳ್ತಾಳೆ. ಆಗ ಅಯ್ಯೋ ಇಲ್ಲ ರೀ ಆಗಲ್ಲ ಅಂತ ಹೇಳಿದಾಗ, ಈ ಬಿಸ್ನೆಸ್ ಮ್ಯಾನ್ ಹೇಳಿದ್ರು ಆಗಲ್ವಾ? ಇಲ್ಲ ಆಗಲ್ಲ, ನನಗೆ ನೀವು ನನ್ನ ಏನು ಕೆಲಸ ಇರುತ್ತೆ ಅದನ್ನು ನೀವು ರೆಸ್ಪೆಕ್ಟ್ ಮಾಡ್ತಾ ಇಲ್ಲ, ನಂಗೆ ತುಂಬ ಬೇಜಾರಾಗ್ತಾ ಇದೆ. ಸರಿ ಆಯಿತು ಬಿಡು, ಹೋಗಬೇಡ, ನಾನು ಸ್ಟಾಫಿಗೆ ಹೇಳ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಹಾಗೆ ವಾಪಸ್ ಬಂದು ಹೋಗ್ತಾ ಇದ್ದೀನಿ, ವಿಶ್ ಮಾಡಲ್ವಾ ಅಂತ ಹೇಳಿದಾಗ ಅವಳು ಒಂದು ನಿಮಿಷ ಬನ್ನಿ ಇಲ್ಲಿ ಅಂತ ಹೇಳಿ ಕರೆದು ತಪ್ಕೊಂಡು I love you ಅಂತ ಹೇಳಿ ಹೇಳ್ತಾಳೆ. ಗಂಡನ ಕೋಪ ಮಾ ಕಡಿಮೆ ಮಾಡೋದು ಬರೀ ಹೆಂಡ್ತಿ ಅನ್ನೋಳಿಗೆ ಮಾತ್ರ ಇರುತ್ತೆ ಅನಿಸುತ್ತೆ ಅಂತ ಹೇಳಿದಾಗ, ಹಾಂ ಸರಿ ಆಯಿತು ನಾನು ಹೋಗ್ಬರಲಾ, ನೀನು ಕರಿತೀಯಾ ಅಂತಲೇ ನಾನು ಬ್ಯಾಗ್ ಬಿಟ್ಟು ಹೋಗ್ತಾ ಇದ್ದೆ, ಕೊಡು ಆ ಬ್ಯಾಗಲ್ಲಿದೆ ಅಂತ ಹೇಳಿ ಇಸ್ಕೊಂಡು ಹೋಗ್ತಾನೆ. ಅಬ್ಬಾ ಇವರಂತೂ ಹೋದರು ಅಂತ ಹೇಳಿ ಪೂಜಂಗೆ ಫೋನ್ ಮಾಡ್ತಾಳೆ. ಲೇ ಪೂಜಾ ಬೇಗ ಬಾರೇ ಅಂತ ಹೇಳಿದಾಗ, ಯಾಕೆ ಫೋನ್ ಸಿಕ್ಕಿದೆ ಕಣೆ, ಫೋನ್ ಸಿಕ್ಕಿದ್ಯಾ, ಏನು ಮಾಡ್ತೀಯಾ ಏನು ಮಾಡ್ತೀಯಾ ಅಂತ ಕೇಳ್ತಾ ಇದೆಯಲ್ಲ, ಆ ವೀಡಿಯೋನ ಕಾಗೆ ಸುಬ್ಬಂಗೆ ಕೊಡಬೇಕು, ಬೇಗ ಬಾ ಅಂತ ಹೇಳಿದಾಗ, ಸರಿ ಕಣೆ ಇನ್ನೊಂದು ಅರ್ಧ ಗಂಟೆ ಬರ್ತೀನಿ, ನಾನು ಅಲ್ಲೇ ಜಾಯ್ನ್ ಆಗ್ತೀನಿ ಬಾ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಸೂರ್ಯ ಎಲ್ಲ ಕಡೆ ಹುಡುಕಿ ಬೇಜಾರಾಗಿ ಆ ರೆಸ್ಟೋರೆಂಟ್ ಅಂದರೆ ಪಾರ್ಟಿ ಮಾಡಿರೋ ರೆಸ್ಟೋರೆಂಟ್ ಏನಿರುತ್ತೆ ಅಲ್ಲಿಗೆ ಬಂದು ಅಲ್ಲಿ ಮೇಂಟೆನೆನ್ಸ್ ಮಾಡೋರಿಗೆ ಹೇಳ್ತಾ ಇರ್ತಾರೆ, ಮೇಡಮ್ ಎಲ್ಲೂ ಸಿಗಲಿಲ್ಲ, ತುಂಬ ಇಂಪಾರ್ಟೆಂಟು ಮೇಡಮ್, ಅದರಲ್ಲಿ ನನ್ನ ರೇಷನ್ ಕಾರ್ಡ್ ಇದ್ದಂಗೆ ಮೇಡಮ್, ನಮ್ಮ ಮನೆಗೆ ಅನ್ನ ಹಾಕ್ತಾ ಇರೋದೇ ಅದು, ನನ್ನ ಕ್ಯಾಬ್ ಡ್ರೈವರು ಮೇಡಮ್, ಸಿಕ್ಕಿದ್ರೆ ಹೇಳ್ತೀರಾ? ಆಮೇಲೆ ಈ ಪಾರ್ಟಿ ನಮ್ದು ಆದಮೇಲೆ ಬೇರೆ ಯಾರಾದರೂ ಮಾಡಿದ್ರಾ? ಇಲ್ಲ ಸರ್, ಇಲ್ಲ ಸರ್, ಬೇರೆ ಯಾವ ಸ್ಟಾಫಿಗೆ ಸಿಕ್ಕಿದ್ರು ಕೂಡ ಕೆಲಸ ಮಾಡೋರಿಗೆ ಸಿಕ್ಕಿದ್ರು ಕೂಡ ಫೋನ್ನ ತಂದು ನಮ್ಮ ಕೈಲಿ ಕೊಡ್ತಾರೆ ಸರ್, ಹಾಗೆಲ್ಲ ಯಾರೂ ಎತ್ಕೊಂಡು ಹೋಗಲ್ಲ ಅಂತ ಹೇಳಿದಾಗ, ಸರಿ ಮೇಡಮ್ ಫೋನ್ ಏನಾದರೂ ಸಿಕ್ಕಿದ್ರೆ ದಯವಿಟ್ಟು ಫೋನ್ ಮಾಡ್ತೀರಾ? ಲೇ ಚೀತಾ ನೀನು ನಂಬರ್ ಕೊಡು ಅಂತ ಹೇಳಿದಾಗ ಕೊಡ್ತಾನೆ. ಅದಾದಮೇಲೆ ಯಾಕೋ ಯಾಕೋ ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೊಂಡಿದ್ಯಾ, ಬಿಡು ಹೋಗಲಿ ಅಂತ ಹೇಳಿದಾಗ, ಲೋ ಹೆಂಗೋ ಬಿಡೋದಕ್ಕಾಗುತ್ತೆ, ಹೆಂಗೆ ಬಿಡೋದಕ್ಕಾಗುತ್ತೆ ಹೇಳು, ಅದರಲ್ಲಿ ಪಾಪ ಮಂಜ ಮಂಜುನ ವೀಡಿಯೋ ಎಲ್ಲ ಇತ್ತು ಕಣೋ, ಅದೇನಾದರೂ ಹೊರಗಡೆ ಬಂತು ಅಂದರೆ ಅವ್ನ ಜೀವನನೇ ಹಾಳಾಗುತ್ತೆ, ಈಗ ತಾನೇ ಅವ್ನ ತಪ್ಪನ್ನೆಲ್ಲ ತಿದ್ಕೊಂಡು ಅವ್ನು ಹೇಗೋ ಚೆನ್ನಾಗಿ ಬಾಳಬೇಕು ಅಂತ ಬ ಹೋಗ್ತಾ ಇದ್ದಾನೆ, ಇವಾಗೇನಾದರೂ ಇಂಥ ಟೈಮಲ್ಲಿ ಆ ವೀಡಿಯೋ ಏನಾದರೂ ಲೀಕ್ ಆಯಿತು ಅಂತಂದರೆ ಅವ್ನ ಜೀವನ ಎಲ್ಲ ಹಾಳಾಗೋಗ್ಬಿಡುತ್ತೆ ಕಣೋ, ಮೀನಿನ ಭವಿಷ್ಯನೇ ಹಾಳಾಗೋಗ್ಬಿಡುತ್ತೆ, ನಮ್ಮ ಮನೆಯಲ್ಲಿ ನೋಡಿದ್ಯಲ್ಲ ಎಷ್ಟು ದೊಡ್ಡ ರಾಮಾಯಣ ಮಾಡ್ತಾರೆ ಅಂತ ಹೇಳಿ, ಅಲ್ಲ ಅದು ಹೆಂಗೋ ಮಿಸ್ ಆಗೋದಕ್ಕೆ ಸಾಧ್ಯ? ಇಲ್ಲ ಕಣೋ, ನಾನು ಹುಷಾರಾಗಿ ನನ್ನ ಪ್ಯಾ ಕೋಟ್ ಪ್ಯಾಕೆಟೆಲ್ಲ ಇಟ್ಕೊಂಡಿದ್ದೆ, ಅದು ಎಲ್ಲಿ ಮಿಸ್ ಆಯಿತು, ಹೆಂಗೆ ಎಡವಟ್ಟಾಯಿತು ಅಂತ ಗೊತ್ತಾಗ್ತಾ ಇಲ್ಲ. ಮೊದಲಿಗೆ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಬಾ, ಆಮೇಲೆ ಕೊಟ್ಟಿಲ್ಲ ಅಂತ ಆಗಬಾರ್ದು, ಏನಾದರೂ ಆಗುತ್ತಲ್ವಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಪೊಲೀಸ್ ಸ್ಟೇಷನಿಗೆ ಬರ್ತಾರೆ.
ಸರ್ ಒಂದು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ರೈಟ್ರಲ್ಲಿದ್ದಾರೆ ಹೋಗಪ್ಪ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಬಂದು ಸರ್ ಕಂಪ್ಲೇಂಟ್ ಕೊಡಬೇಕು, ಏನು ಕಳೆದೋಗಿದೆ ಮೊಬೈಲು, ಎಷ್ಟು ಲಕ್ಷದ್ದು? ಸರ್ ಲಕ್ಷದೆಲ್ಲ ಅಲ್ಲ ಸರ್, ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಅಷ್ಟೇ ಅಂತ ಹೇಳಿದಾಗ, ಏನು ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ? ಹೌದು ಸರ್, ಈ ಸ್ಕ್ರೀನ್ ಗಾರ್ಡು ಪ್ಯಾನಲು ಎಲ್ಲ ಸೇರಿ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಅಲ್ಲಯ್ಯ ಫೋನ್ ಕಂಪ್ಲೇಂಟ್ ಕೊಡೋದಕ್ಕೆ ವ್ಯಾಲ್ಯೂ ಬೇಡವಾ? ಸರ್ ಹಂಗೆ ಅನ್ಬೇಡಿ ಸರ್, ನಾನೊಬ್ಬ ಕ್ಯಾಬ್ ಡ್ರೈವರು ಸರ್, ನಮ್ಮ ಮನೆಗೆ ಅನ್ನ ಹಾಕ್ತಾ ಇರೋದೇ ಅದು, ನನಗೆ ಇಂಪಾರ್ಟೆಂಟು ಸರ್ ಅಂತ ಹೇಳಿದಾಗ, ಸರಿ ಸರಿ ಆಯಿತು, ಯಾವಾಗ ಕಳೆದೋಯ್ತು, ಎಲ್ಲಿ ಕಳೆದೋಯ್ತು ಮಾಡಲು ಅದನ್ನೆಲ್ಲ ಬರ್ಕೊಟ್ಟು ಹೋಗು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಕಂಪ್ಲೇಂಟ್ ಎಲ್ಲ ಬರ್ಕೊಟ್ಟು ಹೊರಗಡೆ ಬರ್ತಾನೆ. ಆಗ ಚೇತನ್ಗೊಂದು ಫೋನ್ ಬರುತ್ತೆ. ಹಾಂ ಸರಿ ಅಣ್ಣ, ಆಯಿತು ಆಯಿತು, ಲೋ ತಿರುಪತಿಗೆ ಹೋಗೋದಕ್ಕೆ ಸೀತಾಪತಿಯವರು ಫೋನ್ ಮಾಡಿದ್ದಾರೆ ಕಣೋ, ನೀನು ಹೋಗ್ಬೇಕಂತೆ, ಫೋನ್ ಬಂದಿರೋದು ನಿನ್ಗಲ್ವಾ, ಹೋಗು ಅಂತ ಹೇಳಿದಾಗ, ಲೋ ಫೋನ್ ಇಲ್ಲ ಅಂತ ಹೇಳಿ ಹಂಗೆ ಕೂತ್ಕೋಬೇಡ, ಅದು ಅಲ್ದೇ ಅವ್ರು ಫೋನ್ ಮಾಡಿದ್ದು ನನಗಲ್ಲ, ನಿನ್ನ ಕೇಳ್ಕೊಂಡು ಮಾಡಿದ್ದು, ಹೋಗಪ್ಪ ನನ್ನ ಶೆಡ್ ಹತ್ರ ಬಿಟ್ಬಿಟ್ಟು ನೀನು ಹೋಗು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಅವನು ಕೂಡ ಅಲ್ಲಿಂದ ಕರ್ಕೊಂಡು ಬರ್ತಾನೆ. ಈ ಕಡೆ ರೋಹಿಣಿ ಮತ್ತು ಪೂಜಾ ಇಬ್ಬರು ಕೂಡ ಕಾಗೆ ಸುಬ್ಬನ ಆಫೀಸ್ ಏನಿರುತ್ತೆ ಅಲ್ಲಿಗೆ ಬರ್ತಾರೆ. ಲೋ ಆ ಸೂರ್ಯನ ನೋಡಿದಾಗಿಂದ ಪಬ್ಲಿಕಲ್ಲಿ ನನಗೆ ಮರ್ಯಾದೆನೇ ಇಲ್ಲ ಕಣೋ, ಮೊದಲಿದ್ದನ್ನೆಲ್ಲ ನಾವು ಸರಿ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಬಿಡು, ಏನೋ ಮಾಡಿದ್ರಾಯ್ತು ಅಂತ ಹೇಳಿದಾಗ, ಅಲ್ಲ ಈ ರೋಹಿಣಿ ಗ್ಯಾಂಗ್ ಬರ್ತಾ ಇದೆಯಲ್ಲ ಯಾಕೆ, ಇದೊಂಥರ ದೇವಸ್ಥಾನ ಮಾಡ್ಕೊಂಡ್ಬಿಡ್ತಾರೆ ಅನ್ಸುತ್ತೆ ಕಣೋ, ಬಂದು ಬಂದು ನನ್ನ ಕೆಲಸ ಆಗದಿದ್ರು ಅವ್ರ ಕೆಲಸ ಮಾಡಿಕೊಡು ಅಂತ ಕೇಳೋದಕ್ಕೆ, ಬರಲಿ ಇರು ಈ ಸತಿ ಅವಳನ್ನ ಸರಿಯಾಗಿ ಲಾಕ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಏನು ಮೇಡಮು ದೇವಸ್ಥಾನಕ್ಕೆ ಬಂದಂಗೆ ಬಂದಿದ್ದೀರಾ ಅಂತ ಹೇಳಿದಾಗ, ನಮ್ಮ ಕೆಲಸ ಏನಾಯಿತು ನಿಮಗೆ ಗೊತ್ತು ತಾನೇ, ನಮ್ಮ ಕೆಲಸ ಆಗದೆ ನಿಮ್ಮ ಕೆಲಸ ಆಗಲ್ಲ ಅಂತ ಹೇಳಿ ನೋಡಿಲ್ಲಿ ಅಂತ ಹೇಳಿ ಹೇಳ್ತಾನೆ. ಆಗ ಓ ಸೂಪರಾಗಿದೆ, ಈಗ ನೀವು ನಂಗೆ ಟಾರ್ಚರ್ ಕೊಡ್ತಾ ಇದ್ದಾನಲ್ಲ ದಿನೇಶ, ಅವನನ್ನು ಸರಿಯಾಗಿ ಲಾಕ್ ಮಾಡಬೇಕು, ಓ ಆ ನಿಮ್ಮ ಮನ್ಮಥಗೆ ತಾನೇ ಫೋನ್ ನಂಬರ್ ಕೊಡಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಫೋನ್ ನಂಬರ್ ಕೂಡ ಕೊಡ್ತಾ ಇರ್ತಾಳೆ. ಅದಾದಮೇಲೆ ಏಯ್ ಹೋಗ್ರೋ ಅವನ್ನ ಲಾಕ್ ಮಾಡ್ಕೊಂಡು ಹೇಳ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಎಷ್ಟೊತ್ತಾಗುತ್ತೆ ಮೇಡಮ್? ಹಿಡಿಯೋ ತನಕ ಅಷ್ಟೇ ಮೇಡಮ್, ಹಿಡಿದ್ಮೇಲೆ ಹೊಡಿಯೋದು ಸುಲಭ, ಹಿಡಿಯೋದೇ ಕಷ್ಟ, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇವರು ಕೂಡ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಇವರಪ್ಪ ಇಲ್ಲಿ ಬಟ್ಟೆನ ಅಂದರೆ ಶರ್ಟ್ ಹೊಲ್ಕೊಂಡು ಕೂತಿರ್ತಾರೆ. ಮೀನಾ ಕಾಫಿ ತೊಗೊಂಡು ಬಂದು ಕೊಡ್ತಾಳೆ. ಆಗ ಯಾಕೆ ಮಾವ ನೀವೇ ಹೊಲ್ಕೋತಾ ಇದ್ದೀರಾ, ನನ್ಗೆ ಹೇಳಿದರೆ ನಾನು ಹೊಲ್ಕೊಡ್ತಿರ್ಲಿಲ್ವಾ? ಬೇಡಮ್ಮ ನಾನೇ ಹೊಲ್ಕೋತೀನಿ, ಅದು ಅಲ್ಲದೆ ರಿಟೈರ್ಡ್ ಆಗಿರೋ ಜೀವನ, ಬರೀ ಕೆಲಸ ಮಾಡದೆ ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ, ಒಂಥರ ಬೋರ್ ಆಗಿಬಿಡುತ್ತೆ ಜೀವನ, ಇಂಥ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ನಾವೇ ಮಾಡ್ಕೊಂಡು ಎಂಜಾಯ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ಇವರೊಬ್ಬರು ಏನೋ ಹಿಂಗೆ ಓದ್ತೀನಿ ನನಗೆ ಬುಕ್ಸ್ ಎಲ್ಲ ತಂದು ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ಯಾಕಮ್ಮ ಅಂತ ಹೇಳಿದಾಗ, ಇವರೇ ಮಾವ ಬುಕ್ ಓದ್ತೀನಿ ಅಂತ ಇಡೀ ರಾತ್ರಿ ಓದ್ಕೊಂಡು ಕೂತಿದ್ರು ಅಂತ ಹೇಳ್ತಾರೆ. ಏನೋ ಇವನು ಬುಕ್ ಓದ್ತಾ ಇದ್ನಾ, ಓದೋ ಟೈಮಲ್ಲಿ ಓದೋದು ಬಿಟ್ಟು ಇವಾಗ ಓದ್ತಾ ಇದ್ದಾನಾ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮ್ಗೆ ಅವನು ಕೂಡ ಬಂದ್ಬಿಡ್ತಾನೆ. ಆಗ ಇಲ್ಲೇ ಸಿಗ್ತೇನೆ ಅಂತ ಹೇಳಿ ಹೇಳ್ತಾನೆ. ಇಲ್ಲ ರೀ ಮನೆ ಕಡೆ ಎಲ್ಲ ಜಾಲಾಡ್ಬಿಟ್ಟೆ, ಎಲ್ಲೂ ಸಿಗಲಿಲ್ಲ ಅಂತ ಹೇಳಿದಾಗ, ಏನಾಯಿತು ಫೋನ್ ಕಳ್ಕೊಂಡೆ ಅಂತೆ? ಅಪ್ಪ ಅದನ್ನೇ ಹುಡುಕ್ತಾ ಇದ್ದೀನಪ್ಪ, ಆ ಪಾರ್ಟಿ ಹಾಲು ಪೊಲೀಸ್ ಸ್ಟೇಷನ್ಗೆ ಎಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟೆ, ಎಲ್ಲೂ ಸಿಗಲಿಲ್ಲ. ಅದು ನಾನು ಎಷ್ಟು ಅಷ್ಟು ಸುಲಭವಾಗೆಲ್ಲ ಕಳ್ಕೊಂಡನಲ್ಲ, ಅದು ಎಲ್ಲಿ ಮಿಸ್ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲಪ್ಪ ಅಂತ ಹೇಳಿದಾಗ, ಹುಷಾರಾಗಿ ಇಟ್ಕೋಬೇಕಲ್ವ ಮಗ್ನೆ ಅಂತ ಹೇಳಿದಾಗ, ಹೌದೌದು ಹುಷಾರಾಗಿ ಇಟ್ಕೋಬೇಕು, ಕುಡಿದ್ಬಿಟ್ಟು ಎಲ್ಲಿ ಬೇಕಲ್ಲಿ ಬಿತ್ಕೊಂಡು ಒದ್ದಾಡ್ತಾ ಇದ್ರೆ ಇನ್ನೇನಾಗುತ್ತೆ ಹೇಳಿ ಅಂತ ಹೇಳಿದಾಗ, ಸುಮ್ಮನೆ ಸಕ್ಕರೆ, ನಾನೇನು ನನ್ನ ವಸ್ತುಗಳನ್ನೆಲ್ಲ ಕಳ್ಕೊಳ್ಳೋಷ್ಟು ಕುಡಿಯೋದಿಲ್ಲ, ಆದರೆ ಈ ಸತಿ ಎಲ್ಲಿ ಯಾಮಾರ್ಬಿಟ್ಟೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾನು ಪ್ಯಾಕೆಟಲ್ಲೇ ಇಟ್ಕೊಂಡಿದ್ದೆ, ಅದು ಹೇಗೆ ಹೊರಗಡೆ ಬಿತ್ತು ಅನ್ನೋದು ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿದಾಗ, ಹೌದೌದು ಬೆಳಗ್ಗೆಲ್ಲ ಎದ್ದು ಮಾದಪ್ಪ ಹೊಗೆ ಅಂತೀಯ, ಸಂಜೆ ಆದರೆ ಕಿಡ್ನಿ ಲಿವರಿಗೆಲ್ಲ ಹೊಗೆ ಅಂತೀಯ, ಇನ್ನೇನಾಗುತ್ತೆ ಅಂತ ಹೇಳಿದಾಗ, ಅಪ್ಪವು ಈ ಯಮುನ ಸುಮ್ಮನಿದ್ಬಿಡು, ಅದು ನಮ್ಮನೆ ರೇಷನ್ ಕಾರ್ಡ್ ಇದ್ದಂಗೆ, ನಾವು ಅದರಲ್ಲೇ ಬುವ್ವ ತಿಂತಾ ಇರೋದು, ಆಮೇಲೆ ಮತ್ತೆ ನಾವು ಕೋಪ ಬಂದ್ಬಿಟ್ಟತ್ತು ಅಂತ ಹೇಳಿದಾಗ, ಲೇ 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 ನಿಂದು ಕೈ ಒಳ್ಳೆ ಕೈ ಕಣೆ, ಹೋಗಿ ನೀನು ಎಲ್ಲಾದರೂ ಹುಡುಕು, ಆ ನನಗೆ ಹಣೆ ಬರ, ಇವ್ನು ಮಾಡ್ಕೊಂಡಿರೋದು ನಾನು ಹುಡ್ಕೋಕೆ, ಬೇಕಾದ್ರೆ ಅವನೇ ಹುಡುಕೋತಾನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅದೇ ಟೈಮಿಗೆ ಇವನು, ಲೇ ಮೀನಾ ಸಿಗ್ತೇನೆ ಅಂತ ಹೇಳಿದಾಗ, ನಾನು ಎಲ್ಲ ಕಡೆ ನೋಡಿದೆ ರೀ, ಆ ಸಿಗಲಿಲ್ಲ, ಸರಿ ಸರಿ ಆಯಿತು ಹೋಗು, ಒಂದೆರಡು ಅಂಗಿನೋ ಲುಂಗಿನೋ ಬ್ಯಾಗಿಗೆ ಹಾಕು ಅಂತ ಹೇಳ್ತಾನೆ. ಆಗ ಯಾಕೆ ಅಂತ ಹೇಳಿದಾಗ, ಆ ಸೀತಾಪತಿ ಇದ್ದಾರಲ್ಲ ಅವ್ರು ತಿರುಪತಿಗೆ ಹೋಗ್ಬೇಕಂತೆ, ಅದಕ್ಕೆ ನನ್ನನ್ನು ಕರೆದಿದ್ದಾರೆ. ಓ ನಿಮ್ಮನ್ನು ಕರೆದಿದ್ದಾರಾ? ಇದ್ದಾರಾ? ಸರಿ ಸರಿ ಆಯಿತು, ನೀ ಏನೇ ಮಕ ನೋಡ್ತಾ ಇದೀಯ ಹೋಗೆ ಅಂತ ಹೇಳ್ತಾರೆ. ಲೋ ಸೂರ್ಯ ತಗೊಳ್ಳೋ ನನ್ನ ಮೊಬೈಲು ಅಂತ ಹೇಳ್ತಾರೆ. ಯಾಕಪ್ಪ ನಿಂಗೆ ಬೇಡವಾ ಅಂತ ಹೇಳಿದಾಗ, ಬೇಡಪ್ಪ ನೀನು ಹೊರಗಡೆ ಹೋಗ್ತಾ ಇದೀಯಾ, ಮೊಬೈಲ್ ಇಲ್ಲದೆ ಹೋದರೆ ಚೆನ್ನಾಗಿರೋದಿಲ್ಲ, ನೀನು ಯೋಗಕ್ಷೇಮ ಎಲ್ಲನೂ ವಿಚಾರಿಸೋದು ಹೆಂಗೆ, ತಗೊಂಡೋಗು, ನನಗೆ ಇನ್ಯಾರು ಫೋನ್ ಮಾಡ್ತಾರೆ, ಮಾಡಿದರೆ ಕೇಶವ ಮಾಡ್ತಾನೆ ಅಷ್ಟೇ ಅಲ್ವಾ ಅಂತ ಹೇಳಿದಾಗ, ಅಬ್ಬೋ ಬೇಡಪ್ಪ ನೀನು ಇಟ್ಕೋ, ನಾನು ಅಲ್ಲೇ ಹೆಂಗಾದರೂ ಮಾಡಿ ಅಡ್ಜಸ್ಟ್ ಮಾಡಿಕೊಂಡು ಫೋನ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ರೂಮ್ ಒಳಗಡೆ ಬರ್ತಾನೆ. ಹುಡುಕ್ತಾ ಇರ್ತಾಳೆ ಬಟ್ಟೆಗಳನ್ನೆಲ್ಲಾಗ, ಲೇ ಸಿಗ್ತೇನೆ ಸರಿಯಾಗಿ ಹುಡುಕ್ತೇನೆ ರೀ, ಎಲ್ಲ ಕಡೆ ಹುಡುಕಿದೇನೆ ರೀ, ಎಲ್ಲೂ ಸಿಗಲಿಲ್ಲ, ಅದು ನನ್ನ ಪ್ರಾಣ ಇದ್ದಂಗೆ ಕಣೆ, ಅದರಲ್ಲಿ ಕೆಲವೊಂದು ಸೀಕ್ರೆಟ್ಗಳಿದ್ದಾವೆ ಅಂತ ಹೇಳಿ ಹೇಳ್ತಾನೆ. ಸೀಕ್ರೆಟಾ ಏನು? ಅದೆಲ್ಲ ಏನೂ ಇಲ್ಲ, ಬಟ್ಟೆ ಕೊಡು ಅಂತ ಹೇಳಿದಾಗ ಕೊಡ್ತಾಳೆ. ರೀ ಹುಷಾರಾಗಿ ಹೋಗಿ ಬನ್ನಿ, ಅಷ್ಟು ದೂರ ಹೋಗ್ತಾ ಇದ್ದೀರಾ? ಹ್ಞೂ ಕಣೆ ಅಷ್ಟು ದೂರ ಹೋಗ್ತಾ ಇದ್ದೀನಿ, ಎನರ್ಜಿಗೆ ಏನಾದರೂ ಕೊಡೆ ಅಂತ ಹೇಳಿದಾಗ, ಹಣ್ಣು ಕಟ್ ಮಾಡಿಕೊಡ್ಲಾ? ಲೈ ನಾನು ತಿನ್ನೋದೆಲ್ಲ ಕಣೆ ಕೇಳಿದ್ದು ಅಂತ ಹೇಳಿದಾಗ, ಇನ್ನೇನು ಒಂದು ಮುತ್ಕೊಡೆ ಅಂತ ಹೇಳಿದಾಗ, ಅಯ್ಯೋ ಆಗಲ್ಲ ಆಗಲ್ಲ ಕೊಡಲ್ವಾ ಬಿಡು, ಸರಿ ಆಯಿತು ಹೋಗ್ತೀನಿ ಅಂತ ಹೋಗ್ತಾ ಇರ್ತಾನೆ. ಆಗ ರೀ ಅಂತ ಕರೆದ್ಬಿಟ್ಟು ಒಂದು ಮುತ್ತು ಕೊಟ್ಬಿಡ್ತಾಳೆ. ಆಹಾ ಎಲ್ಲಿಟ್ಟಿದ್ದೆ, ಒಳ್ಳೆ ಆಕಾಶಕ್ಕೆ ಹೋಗಿ ಬಂದಂಗಾಯ್ತು, ನಾನೊಂದು ಕೊಡ್ಲಾ? ಬೇಡ ಬೇಡ ಹೋಗಿ ಅಂತ ಹೇಳಿದಾಗ, ಲೇ ಕೊಡ್ತೀನಿ ಕಣೆ ಅಂತ ಹೇಳಿ ಒಂದು ಪಟ್ ಅಂತ ಕೊಟ್ಬಿಡ್ತಾನೆ. ಆಗ I miss you, I see you, I love you ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇವಳು ಕೂಡ ಖುಷಿಯಿಂದ ಕಳಿಸ್ಕೊಟ್ಬಿಡ್ತಾಳೆ. ಇವರಿಬ್ಬರು ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ. ಆಗ ಎಲ್ಲಿ ಅವನು ಇನ್ನೂ ಬಂದಿಲ್ವಲ್ಲ ಅಂತ ಹೇಳಿದಾಗ, ಹೇಳಲಿಲ್ವಾ ಮೇಡಮ್, ಸಿಗೋ ತನಕ ಅಷ್ಟೇ, ಸಿಕ್ಕಿದ್ಮೇಲೆ ಬಿಡೋರು ಯಾರು, ಬರ್ತಾರೆ ಇರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವ್ರನ್ನ ಕರ್ಕೊಂಬರ್ತಾರೆ. ಆಗ ಅದು ಸರಿ ಎಲ್ಲಿ ಬಂದ್ಬಿಟ್ಟಿದ್ದಾರಲ್ಲ ಅಂತ ಹೇಳಿ ನೋಡ್ತಾ ಇರ್ತಾನೆ. ಮೇಡಮ್ ಬಂದರು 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 ಅಂತ ಹೇಳಿ ಕರ್ಕೊಂಬರ್ತಾನೆ. ಯಾರು ನೀವು, ಬಿಡ್ರು ಬಿಡ್ರು ಅಂತ ಹೇಳ್ತಾ ಇದ್ದಕ್ಕ, ಬಾರು ಬಾರು ಮಗನೇ ಮನ್ಮಥ, ನೋಡ್ರಿ ನಿಮ್ಮ ಮನ್ಮಥ ಬಂದಿದ್ದಾನೆ ಅಂತ ಹೇಳಿದ ತಕ್ಷಣ ರೋಹಿಣಿ ಹೋಗಿ ಬಚ್ಚಿಟ್ಕೊಂಡ್ಬಿಡ್ತಾಳೆ. ಆಗ ಏಯ್ ಇವನ್ನ ಕರ್ಕೊಂಡೋಗಿ ಒಳಗಡೆ ಕೂರಿಸ್ರು. ಏಯ್ ಯಾರು ನೀವು, ನನ್ನ ಯಾಕ್ರೆ ಕರ್ಕೊಂಡು ಬಂದಿದ್ದೀರಾ? ಅಯ್ಯೋ ನೀನು ನಮ್ಮ ಸಂಬಂಧಿಕ ಅಲ್ವಾ ಮದುವೆ ಮಾಡಿಸೋದಕ್ಕೆ, ನಂಗೆ ಈಗಾಗಲೇ ಎರಡು ಮದುವೆ ಆಗಿದೆ ಕಣೋ, ಮತ್ತೆ ಯಾಕೆ ಮದುವೆ ಅಂತ ಹೇಳಿದಾಗ, ಎರಡಾಗಿರೋ ನನಗೆ ಇನ್ನೊಂದೇನು ಕಷ್ಟವೇ, ಹೋಗಲ್ಲಿ ಕೂರಿಸಿರೋ ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಮೇಡಮ್ ಬನ್ನಿ, ನಿಮ್ಮ ಮನ್ಮಥ ಹೋಗಿದ್ದಾನೆ. ಮನ್ಮಥನ ಇಡೀ ಜೀವನ ಪೂರ್ತಿ ನನಗೆ ಹಿಂಸೆ ಕೊಟ್ಟಿದ್ದಾನೆ, ಅವನ್ನ ಮನ್ಮಥ ಅಂತ ಕರಿತೀಯಲ್ಲ ಅಂತ ಹೇಳಿದಾಗ, ಸರಿ ಸರಿ ಆಯಿತು ನಾವಿನ್ನು ಬರ್ತೀವಿ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸು ಅಂತ ಹೋಗ್ತಾ ಇರ್ತಾಳೆ. ಹಲೋ ನಿಮ್ಮ ಕೆಲಸ ಆಯಿತು ತಾನೇ, ನಮ್ಮ ಕೆಲಸ ನಿನ್ನ ಕೆಲಸನಾ, ಏನು ಫೋನು ವೀಡಿಯೋ ಅಂತ ಹೇಳಿದಾಗ, ಹಾಂ ಹಾಂ ನಿನ್ನ ನಂಬರಿಗೆ ವಾಟ್ಸಪ್ ಮಾಡ್ತೀನಿ ನೋಡು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವನು ಕೂಡ ವಾಟ್ಸಪ್ ಮಾಡಿಸ್ಕೊಂಡು ಅಲ್ಲಿಂದ ಆಹಾ ಮಂಜ, ನನಗೆ ಆವಾಜ್ ಆಗ್ತೀಯ ನೋಡು, ಕುಷ್ಕ ಕೊಡ್ತೀನಿ ಕಣೋ ನಿನಗೆ, ಬಂದು ಬಂದವರು ಸಿಕ್ ಸಿಕ್ತವ್ರೆಲ್ಲರೂ ಚೆನ್ನಾಗಿ ಕೊಡಬೇಕು, ಹಂಗೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸರಿ ಆಯಿತು ಅಂತ ಹೇಳಿ, ಅಣ್ಣ ಅವ್ನು ಒಳಗಡೆ ಕೂರಿಸಿದ್ದೀವಿ, ಇರಲಿ ಬಿಡು, ಈಗ ಈ ವಿಡಿಯೋ ಎಲ್ಲನೂ ನೀನೇ ಶೇರ್ ಮಾಡ್ತೀಯನಣ್ಣ, ನಾವು ಶೇರ್ ಮಾಡಿಬಿಟ್ರೆ ಎಲ್ಲ ಬಂದ್ಬಿಟ್ಟು ಆಪ್ತ ಮಿತ್ರರು ನಮ್ಮನ್ನೇ ಹಿಡ್ಕೊಂಡು ಜಡಿದು ಬಿಡ್ತಾರೆ ಕಣೋ, ಹಾಗೆಲ್ಲ ಆಗಬಾರ್ದು, ನಾವು ಯಾಕೆ ಸಿಕ್ಕಾಕೋಬೇಕು ಹೇಳು, ನಾವು ಸಿಕ್ಕೋಕಬಾರ್ದು ಕಣೋ. ಹರಿಯಾಣದಲ್ಲಿ ನನ್ನ ಒಬ್ಬ ನನ್ನ ಫ್ರೆಂಡ್ ಒಬ್ಬ ಇದ್ದೆ ಪ್ರತಾಪ್ ರಾಣಾ ಅಂತ ಹೇಳ್ಬಿಟ್ಟು, ಅವನಿಗೆ ಫೋನ್ ಮಾಡಿದ್ರೆ ಸಾಕು ಇಂಥದ್ರಲ್ಲೆಲ್ಲ ಅವನು ಫಸ್ಟ್ ಕ್ಲಾಸು ಅಂತ ಹೇಳ್ತಾರೆ. ಸರಿ ಸರಿ ಆಯಿತು ಮಂಗೆ ಮಾಡೋಣ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಇವರು ಕೂಡ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಇದೊಂದು ವೀಡಿಯೋ ಕಳು ಕಳಿಸ್ತೀನಿ, ನೀನು ಆರಾಮಾಗಿ ಎಲ್ಲನೂ ಇದನ್ನು ಒಂದು ಗಂಗಾ ನದಿ ಹರಿದಾಡೋ ಥರ ಹರಿದಾಡ್ಬೇಕು ಥರ ಮಾಡು ಅಂತ ಹೇಳ್ತಾರೆ. ಸರಿ ಆಯಿತು ಮಾಡ್ತೀನಣ್ಣ ಅಂತ ಹೇಳಿ ಹೇಳ್ತಾನೆ. ಆಯಿತು ಅಂತ ಹೇಳಿ ಅವನು ಕೂಡ ಸುಮ್ಮನೆ ಫೋನ್ನ ಇಸ್ಕೊಂಡು ಫುಲ್ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಇವರಿಬ್ಬರು ಕೂಡ ಅಯ್ಯೋ ಈ ವಿಡಿಯೋ ಇವತ್ತು ಶೇರ್ ಆಗಿಬಿಟ್ರೆ ನನಗಷ್ಟೇ ಖುಷಿ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ತಿರುಪತಿ ಬಂದಿರ್ತಾನೆ, ಮೀನಾ ಅವನ ತಮ್ಮಂಗೋಸ್ಕರ ಕಾಯ್ತಾ ಇರ್ತಾಳೆ. ಅದೇ ಟೈಮ್ಗೆ ಫೋನ್ ಕೂಡ ಬಂದ್ಬಿಡುತ್ತೆ. ಆಗ ರಿಸೀವ್ ಮಾಡ್ತಾಳೆ. ಇವನು ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತಾ ಇರ್ತಾನೆ. ಹಲೋ ಬುಲ್ಬುಲ್ ಅಂತ ಹೇಳಿದಾಗ, ಯಾವನು ನೀನು ನನಗೆ ಫೋನ್ ಮಾಡಿ ಹಾಗೆಲ್ಲ ಹೇಳ್ತೀಯ, ಎದುರುಗಡೆ ಸಿಕ್ಕೋ ನೀನು ಅಂತ ಹೇಳಿ ಬೈತಾ ಇರ್ತಾಳೆ. ಇವನು ಕೂಡ ಚೆನ್ನಾಗಿ ಆಟ ಆಡಿಸ್ತಾ ಇರ್ತಾನೆ. ಯಾರು ನನ್ನ ಹೆಸರೇನಿಗೋ ನಿಂಗೆ ಗೊತ್ತು ಅಂತ ಹೇಳಿದಾಗ, ಐವತ್ತು ರೂಪಾಯಿ ನೋಟ್ ಮೇಲೆ ಬರ್ಕೊಟ್ಟಿರ್ಲಿಲ್ವ ಬುಲ್ಬುಲ್ ಅಂತ ಹೇಳಿದಾಗ ರೀ ಅಂತ ಹೇಳ್ತಾಳೆ. ಆಗ ಹೆಂಗೆ ನಿನಗೆ ಚೆನ್ನಾಗಿ ಯಾಮರಿಸ್ಬಿಟ್ಟೆ ಅಲ್ವಾ, ಅಯ್ಯೋ ನೀವು ಅಂತ ನನಗೆ ಮುಂಚೆನೇ ಗೊತ್ತಾಯಿತು, ನಾನು ನಿಮಗೆ ಯಾಮರಿಸ್ದೆ ಅಷ್ಟೇ ಅಂತ ಹೇಳಿದಾಗ, ಬಲೆ ಕಳ್ಳಿ ಕಣೆ ನೀನು, ಎಷ್ಟು ಹೇಳಿದ್ರೂ ಚ ನನಗೆ ಟೈಮ್ ಸಿಕ್ಕಿದ್ರೆ ಸಾಕು ಚೆನ್ನಾಗಿ ಒಯ್ಬೇಕು ಅಂತ ಹೇಳಿ ಕಾಯ್ತಾ ಇರ್ತೀಯ ಅಲ್ವಾ, ಏನು ಮಾಡ್ತಾ ಇದ್ದೀರಾ? ಏನಮ್ಮ ಮಾಡಲಿ, ಸುಮ್ಮನೆ ನಿಂತಿದ್ದೀನಿ, ಇನ್ನೊಬ್ಬ ಡ್ರೈವರ್ ಇದ್ದವನ ಹತ್ರ ಫೋನ್ ಇಸ್ಕೊಂಡು ಫೋನ್ ಮಾಡಿದೆ. ಯಾಕ್ರಿ ನಿಮ್ಮ ಕಾರಲ್ಲಿ ಯಾರೂ ಕಾರ್ ಫೋನ್ ಕೊಡಲಿಲ್ವಾ? ಅಯ್ಯೋ ಬಕಾಸುರ ವಂಶದವ್ರು ಕಣೆ ಅವರು, ಜಾಕ್ ಸಿಕ್ಕಿತ ಎಲ್ಲ ಅರ್ಧ ಅರ್ಧ ಗಂಟೆಗೂ ಕೂಡ ನಿಲ್ಲಿಸಿ ನಿಲ್ಲಿಸಿ ತಿಂತಾ ಇದ್ದಾರೆ, ನನಗಂತೂ ಸಾಕಾಗೋಗಿದೆ, ನಾನಿಲ್ಲಿ ಕಾರ್ ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ ಹುಷಾರು ರೀ ಅಂತ ಹೇಳಿ ಇಬ್ಬರು ಕೂಡ ಪ್ರೀತಿಯಿಂದ ಮಾತಾಡ್ತಾ ಇರ್ತಾರೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.